ಜಗತ್ತಿನ ಯಾವುದೇ ಭಾಷೆಗಳಲ್ಲಿ ಇಲ್ಲದೇ ಇರ್ತಕ್ಕಂಥ ಒಂದು ಅದ್ಭುತ ವಿಷಯ ಕನ್ನಡದಲ್ಲಿದೆ. ಬನ್ನಿ ಸ್ನೇಹಿತರೆ, ಆ ಕುತೂಹಲಕರ ಸಂಗತಿ ಏನೆಂದು ತಿಳಿಯೋಣ. ಕನ್ನಡದ ಪ್ರಾಚೀನ ಜೈನ ಕವಿ ಒಂದು ಅಂಕಲಿಪಿ ಕೃತಿಯನ್ನು ಬರೆದಿದ್ದಾನೆ. ಎಲ್ಲಾ ಕವಿಗಳು ಸಹಜವಾಗಿ ವರ್ಣಮಾಲೆಯ ಮೂಲಕ ಕಾವ್ಯಗಳನ್ನು ಬರೆಯಲ್ಪಟ್ಟರೆ ಈ ಕಾವ್ಯವು ವಿಶೇಷವಾಗಿ ತೋರುತ್ತದೆ. ಹೇಗೆ ಎಂದರೆ ಅಂಕಲಿಪಿಯ ಮೂಲಕ. ಒಟ್ಟು 64 ಮನೆಗಳಲ್ಲಿ ಕಾವ್ಯ ರಚಿಸಲಾಗಿದ್ದು, ಪ್ರತಿ ಮನೆಗಳಲ್ಲಿ ಸಂಖ್ಯೆಯನ್ನು ಬಳಸಲಾಗಿದೆ. ಕಾವ್ಯವನ್ನು ಅಷ್ಟೊಂದು ಸುಲಭವಾಗಿ ಅರ್ಥೈಸಿಕೊಳ್ಳಲು ಆಗುವುದಿಲ್ಲ. ನಾವು ಆ ಕಾವ್ಯವನ್ನು ಓದಬೇಕೆಂದರೆ ಆ ಅಂಕಿಗಳು ಇರುವ ಸ್ಥಳದಲ್ಲಿ ಒಂದೊಂದು ಅಕ್ಷರಗಳನ್ನು ಸೇರಿಸಬೇಕಾಗುತ್ತದೆ. ಅಕ್ಷರಗಳನ್ನು ಸೇರಿಸಿದಾಗ ಪ್ರತಿಯೊಂದು ಮನೆಯ ಸಂಪೂರ್ಣ ಅರ್ಥ ತಿಳಿಯುತ್ತದೆ. ಒಂದೊಂದು ಅಂಕಿ ಇರುವ ಜಾಗದಲ್ಲಿ ಒಂದೊಂದು ಅಕ್ಷರವನ್ನು ಹಾಕಿದರೆ ಆ ಮೂಲ ಕಾವ್ಯವನ್ನು ಓದಲು ಸಾಧ್ಯ. ಆದರೆ ಸ್ನೇಹಿತರೆ, ವಿಶೇಷತೆ ಏನೆಂದರೆ ಈ ಮೂಲ ಕಾವ್ಯ ಇರುವುದು ಅಚ್ಚ ಕನ್ನಡದಲ್ಲಿ. ಪ್ರತಿಯೊಂದು ನೇರ ಸಾಲು ಹಾಗೂ ಅಡ್ಡ ಸಾಲುಗಳು ತಮ್ಮದೇ ಆದ ವಿಶೇಷತೆಯನ್ನು ಹೊಂದಿದೆ. ಮೊದಲನೇ ಸಾಲನ್ನು ಮೇಲಿಂದ ಕೆಳಕ್ಕೆ ಓದಿಕೊಂಡು ಬಂದರೆ ನಿಮಗೆ ತಮಿಳಿನಲ್ಲಿ ಕಾವ್ಯ ಸಿಗುತ್ತದೆ. ಎರಡನೇ ಸಾಲನ್ನು ಮೇಲಿನಿಂದ ಕೆಳಕ್ಕೆ ಓದಿಕೊಂಡು ಬಂದರೆ ತೆಲುಗಿನಲ್ಲಿ ಕಾವ್ಯ ದೊರೆಯುತ್ತದೆ. ಮೂರನೇ ಸಾಲಿನಲ್ಲಿ ಮರಾಠಿ ಭಾಷೆಯಲ್ಲಿ ಕಾವ್ಯ ದೊರೆಯುತ್ತದೆ. ನಾಲ್ಕನೇ ಸಾಲು, ಐದನೇ ಸಾಲು ಹಾಗೂ ಇನ್ನಿತರ ಮುಂಬರುವ ಎಲ್ಲಾ ಸಾಲುಗಳಲ್ಲಿ ಮೇಲಿನಿಂದ ಕೆಳಕ್ಕೆ ಓದಿಕೊಂಡು ಬಂದರೆ ಸುಮಾರು 500 ಭಾಷೆಗಳಲ್ಲಿ ಕಾವ್ಯಗಳನ್ನು ಓದಬಹುದು. ಸ್ನೇಹಿತರೆ, ಇಂತಹ ಕೃತಿ ಇನ್ನೊಂದು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ಸ್ನೇಹಿತರೆ, ಈ ವಿಷಯದ ಬಗ್ಗೆ ಅಗಾಧವಾಗಿ ತಿಳಿಯಬೇಕೆಂಬ ಕುತೂಹಲ ನಿಮ್ಮಲ್ಲಿದ್ದರೆ ಪೂರ್ಣ ವಿಡಿಯೋವನ್ನು ತಪ್ಪದೇ ವೀಕ್ಷಿಸಿ. ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕ್ಯಾಪ್ಷನ್ ಅಲ್ಲಿ ನೀಡಿದ್ದೇನೆ. ಹಾಗೆಯೇ ಸ್ನೇಹಿತರೆ, ನಿಮಗೆ ಕನ್ನಡದ ಬಗ್ಗೆ ಹೆಚ್ಚು ಹೆಚ್ಚು ಕುತೂಹಲಕರ ಸಂಗತಿಗಳು ಬೇಕೆಂದರೆ Poornima ಕನ್ನಡ ಜಿಜ್ಞಾಸೆ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಮಾಡಿ, ಯೂಟ್ಯೂಬ್ ವಾಹಿನಿಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.